Lok Sabha ಚುನಾವಣೆ ಅಂದ್ರೆ ರಾಜಕೀಯ ಪಕ್ಷಗಳ ಅಕೌಂಟ್ನಲ್ಲಿ ಎಷ್ಟು ಹಣ ಇದ್ರೂ ಕೂಡ ಸಾಲೋದಿಲ್ಲ. ಪ್ರಚಾರ, ನಾಯಕರ ತಿರುಗಾಟಕ್ಕೆ ಭಾರೀ ಪ್ರಮಾಣದಲ್ಲಿ ಹಣ ಖರ್ಚಾಗುತ್ತೆ. ಆದರೆ Congress ಪಕ್ಷದ ಅಕೌಂಟ್ನಲ್ಲಿ ಹಣ ಇದ್ರೂ ಕೂಡ ಒಂದು ರೂಪಾಯಿ ಕೂಡ ಡ್ರಾ ಮಾಡೋಕೆ ಸಾಧ್ಯ ಆಗದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದಾಯ ತೆರಿಗೆ ಇಲಾಖೆ Congress ಪಕ್ಷದ ಎಲ್ಲಾ ಅಕೌಂಟ್ಗಳಿಗೆ ನಿಷೇಧ ಹೇರಿದೆ. ಚುನಾವಣೆ ವೇಳೆ Congress ನಾಯಕರು ಕಂಗಾಲಾಗಿ ಮೋದಿ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ದಾರೆ.
A systematic, systematic effort is underway by the Prime Minister to cripple the Indian National Congress financially.
A railway uh, train, and this has been done literally two months before the election campaign.
साजिशन मुख्य विपक्षी दल का बैंक अकाउंट फ्रीज कर दिया गया है।
Sonia Gandhi ಗುಡುಗಿದ್ರು, Mallikarjun Kharge ಕಿಡಿಕಾರಿದ್ರು, Rahul Gandhi ಗರಂ ಆಗಿದ್ರು. Congress ನ ಮೂವರು ಘಟಾನುಘಟಿ ನಾಯಕರು ಇವತ್ತು ಬಿಜೆಪಿ ವಿರುದ್ಧ, ಪ್ರಧಾನಿ ಮೋದಿ ವಿರುದ್ಧ ಅಕ್ಷರಶಃ ಆರೋಪಗಳ ಬಾಣಗಳನ್ನೇ ಹೂಡಿದ್ರು. ಈ ಪಡೆ ಈ ಪರಿ ರೊಚ್ಚಿಗೇಳಲು ಕಾರಣ ಕೈ ಖಾಲಿ ಆಗಿರೋದು, ಅರ್ಥಾತ್ ಚುನಾವಣೆಗೆ ಖರ್ಚು ಮಾಡೋಕೆ ತಮ್ಮ ಬಳಿ ಹಣ ಇಲ್ಲದೆ ಇರೋದು. I T ಇಲಾಖೆಯಿಂದ Congress ಖಾತೆ ಫ್ರೀಸ್, ಸಿಡಿದೆದ್ದ ಸೋನಿಯಾ.
A systematic, systematic effort is underway by the Prime Minister to cripple the Indian National Congress financially.
ಇದು Congress ಅಧಿನಾಯಕಿ Sonia Gandhi ಪ್ರಧಾನಿ ಮೋದಿ ವಿರುದ್ಧ ಮಾಡಿರುವ ಗಂಭೀರ ಆರೋಪ. ಲೋಕಸಭೆ ಚುನಾವಣೆಗೆ ದಿನಗಣನೆ ಶುರುವಾಗಿದ್ದು, ದೇಶಾದ್ಯಂತ ಎಲೆಕ್ಷನ್ ಕ್ಯಾಂಪೇನ್ ಜೋರಾಗಿ ನಡೆಯುತ್ತಿದೆ. ಆದರೆ Congress ನಾಯಕರು ತಮಗೆ ಚುನಾವಣೆ ಕ್ಯಾಂಪೇನ್ ಮಾಡೋಕಾಗ್ತಿಲ್ಲ, ನಮ್ಮ ಪಕ್ಷದ ಖಾತೆಗಳನ್ನ I T ಇಲಾಖೆ ಮೂಲಕ ಬಂದ್ ಮಾಡಿಸಿದ್ದಾರೆ ಅಂತ ಆರೋಪಿಸಿದ್ರು. ಅದರಲ್ಲೂ Sonia Gandhi ಪ್ರಧಾನಿ ಮೋದಿ ವಿರುದ್ಧ ಆರೋಪ ಮಾಡಿದ್ರು. ಪ್ರಧಾನಿ ಆರ್ಥಿಕವಾಗಿ Congress ಅನ್ನ ಕುಗ್ಗಿಸೋಕೆ ನೋಡ್ತಿದ್ದಾರೆ ಅಂದ್ರು.
This issue affects not just the Indian National Congress, it impacts our democracy itself most fundamentally. A systematic, systematic effort is underway by the Prime Minister to cripple the Indian National Congress financially. Funds collected from the public are being frozen and money from our accounts is being taken away forcibly. However, even <clears throat> under these most challenging circumstances, we are doing our very best <clears throat> to maintain the effectiveness of our election campaign.
ಎಐಸಿಸಿ ಅಧ್ಯಕ್ಷ Mallikarjun Kharge ಮಾತಾಡಿ, ಚುನಾವಣೆ ಸಂದರ್ಭದಲ್ಲಿ ನಮ್ಮ ಪಕ್ಷದ ಖಾತೆಗಳನ್ನ ನಿರ್ಬಂಧಿಸಲಾಗಿದೆ. ಬಲವಂತವಾಗಿ ನೂರ ಹದಿನೈದು ಪಾಯಿಂಟ್ ಮೂರು ಎರಡು ಕೋಟಿ ಹಿಂತೆಗೆದುಕೊಳ್ಳುವ ಮೂಲಕ ಜನಸಾಮಾನ್ಯರು Congress ಪಕ್ಷಕ್ಕೆ ನೀಡಿದ ದೇಣಿಗೆಯನ್ನ ಬಿಜೆಪಿ ಲೂಟಿ ಮಾಡಿದೆ ಅಂದ್ರು. ಚುನಾವಣೆ ಬಾಂಡ್ ಮೂಲಕ ಬಿಜೆಪಿ ಶೇಕಡ ಐವತ್ತಾರರಷ್ಟು ಹಣ ಪಡೆದಿದೆ. ದೇಶದ ಇತಿಹಾಸದಲ್ಲಿ ಯಾವತ್ತೂ ಹೀಗಾಗಿರಲಿಲ್ಲ ಅಂದ್ರು.
कि बीजेपी ने चुनावी चंदा बॉन्ड से छप्पन परसेंट पैसे हासिल किए हैं, वहीं Congress को ग्यारह परसेंट ही मिले हैं। और ये वो पैसे जो बॉन्ड से बीजेपी ने लिए हैं, इसके अलावा जो कैश में इनके पास आता होगा तो कोई अकाउंट ही नहीं है। आप इनके खर्चे देखिए, हर तरफ इनका एडवर्टाइजमेंट लगा है।
Rahul Gandhi ಮಾತನಾಡಿ, ನಾವು ಚುನಾವಣಾ ಪ್ರಚಾರ ಮಾಡಲು ಸಾಧ್ಯವಾಗ್ತಿಲ್ಲ, ಜಾಹೀರಾತು ನೀಡಲು ಸಾಧ್ಯವಾಗ್ತಿಲ್ಲ, ವಿಮಾನ ಇರಲಿ ರೈಲ್ವೆ ಮೂಲಕ ಪ್ರಯಾಣ ಮಾಡಲು ಸಾಧ್ಯವಾಗ್ತಿಲ್ಲ. ಆದ್ರೆ ಬಿಜೆಪಿ ನಾಯಕರು ಸ್ಪೆಷಲ್ ಫ್ಲೈಟ್ನಲ್ಲಿ ಓಡಾಡ್ತಿದ್ದಾರೆ. ಇಲ್ಲಿ ಫ್ರೀಜ್ ಆಗಿರೋದು Congress ಖಾತೆ ಅಲ್ಲ, ಪ್ರಜಾಪ್ರಭುತ್ವ ಅಂದ್ರು.
We can do no campaign work. We cannot support our workers. We cannot support our candidates. Our leaders cannot fly from one part of the country to the other. Forget fly. They can't take a railway uh, train. And this has been done literally two months before the election campaign.
ಅಷ್ಟಕ್ಕೂ ಏನಿದು ಅಕೌಂಟ್ ಫ್ರೀಸ್ ಕೇಸ್ ಅಂತ ನೋಡೋದಾದ್ರೆ, ಅಂದಹಾಗೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ Congress ನೂರ ತೊಂಬತ್ತೊಂಬತ್ತು ಕೋಟಿ.